ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಸೀಸನ್ ಹನ್ನೆರಡರ ಎಲಿಮಿನೇಷನ್ ಪ್ರೊಸೆಸ್ನಲ್ಲಿ ಇವತ್ತಿನ ಫಸ್ಟ್ ವಾರದ ಎಲಿಮಿನೇಟ್ ಕಂಟೆಸ್ಟೆಂಟ್ ಯಾರು ಮತ್ತೆ ಯಾವ ಒಂದು ಆರ್ಡರ್ನಲ್ಲಿ ಎಲಿಮಿನೇಷನ್ ನಡೀತು, ಯಾರೆಲ್ಲ ಸೇವ್ ಆದ್ರು, ಯಾವ ಒಂದು ಆರ್ಡರ್ನಲ್ಲಿ ಸೇವ್ ಆದ್ರು ಅಂದ್ಬಿಟ್ಟು ನಾನು ನಿಮ್ಮ ಹತ್ರ ಇವತ್ತು ಮಾಹಿತಿ ಹಂಚ್ಕೊಳಕ್ ಬಂದಿದ್ದೇನೆ. ಈ ಒಂದು ಮಾಹಿತಿ ನೈಂಟಿ ನೈನ್ ಪರ್ಸೆಂಟ್ ನಿಜ ಆಗಿದೆ. ನಿನ್ನೆ ಎಪಿಸೋಡ್ನಲ್ಲಿ ನೀವು ಈಗಾಗಲೇ ನೋಡಿದ್ದೀರಾ, ಮಲ್ಲಮ್ಮನವರು ಸೇವ್ ಆಗಿದ್ದಾರೆ. ಇವತ್ತಿನ ಎಪಿಸೋಡ್ನಲ್ಲಿ ಮೊದಲಿಗೆ ಸೇವ್ ಆದಂತಹವರು ಗಿಲ್ಲಿ ನಟ ಮತ್ತೆ ಕಾವ್ಯ ಅವರು. ನಂತರ ಉಳಿದಂತಹ ಧನುಷ್, ಅಭಿಷೇಕ್ ಮತ್ತೆ ಅಶ್ವಿನಿ ಜೊತೆಗೆ ಕರಿಬಸಪ್ಪ ಮತ್ತು ಆರ್ ಜೆ ಅಮಿತ್ ರವರಲ್ಲಿ ನಂತರ ಸೇವ್ ಆದಂತ ಕಂಟೆಸ್ಟೆಂಟ್ ಬಂದ್ಬಿಟ್ಟು ಧನುಷ್ ಅವರು. ಆರ್ ಜೆ ಅಮಿತ್ ಅವರು ಮತ್ತೆ ಕರಿಬಸಪ್ಪ ಮತ್ತೆ ಅಶ್ವಿನಿ ಮತ್ತೆ ಅಭಿಷೇಕ್ ಅವ್ರನ್ನ ಮಧ್ಯೆ ನೆಟ್ ಟು ನೆಟ್ ಕಾಂಪಿಟೇಷನ್ ಇತ್ತು, ಲೈಕ್ ಯಾರು ಸೇವ್ ಆಗ್ಬೋದು, ಯಾರು ಎಲಿಮಿನೇಟ್ ಆಗ್ಬೋದು ಅಂತ. ಆದರೆ ಕಳೆದ ಏನು ಈ ವಾರದಲ್ಲಿ ಬರೆದಂತಹ ಎಲ್ಲ ಎಪಿಸೋಡ್ನಲ್ಲಿ ಎಲ್ಲೋ ಒಂದು ಕಡೆ ಅಭಿಷೇಕ್ ಅವರು ಮತ್ತೆ ಅಶ್ವಿನಿ ಅವರು ಪರವಾಗಿಲ್ಲ, ಮುಂದಿನ ದಿನಗಳಲ್ಲಿ ಇವರು ಕಂಟೆಂಟ್ ನೀಡ್ಬೋದು ಅಂತ ಜನಗಳಿಗೆ ಅನ್ಸಿತ್ತು. ಆದರೆ ಯಾವುದೇ ರೀತಿಯಲ್ಲೂ ಆರ್ ಜೆ ಅಮಿತ್ ಅವರು, ಕರಿಬಸಪ್ಪ ಅವರು ಜನರ ಗಮನ ಸೆಳೆಯೋದ್ರಲ್ಲಿ ಈ ಒಂದು ವಾರ ಸಕ್ಸೀಡ್ ಆಗಿರ್ಲಿಲ್ಲ. ಸೊ ನಿಮ್ಗೆ ಇಲ್ಲಿ ಈಗಾಗಲೇ ಎಲ್ಲರಿಗೂ ಕ್ಲಾರಿಟಿ ಬಂದ್ಬಿಟ್ಟಿದೆ ಯಾರು ಎಲಿಮಿನೇಷನ್ ಆಗಿರ್ಬೋದು ಅಂತ. ಹೌದು, ನಿಜ. ಈ ವಾರ ಎಲಿಮಿನೇಷನ್ ಆದಂತ ಕಂಟೆಸ್ಟೆಂಟ್ಸ್ ಬಂದ್ಬಿಟ್ಟು ಆರ್ ಜೆ ಅಮಿತ್ ಅವರು ಮತ್ತೆ ಕರಿಬಸಪ್ಪ ಅವರು. ಈ ಒಂದು ಬಿಗ್ ಬಾಸ್ ಮನೆಯಲ್ಲಿ ಒಂಟಿಗಳು ಮತ್ತು ಜಂಟಿಗಳು ಅಂದ್ಬಿಟ್ಟು ಟಾಸ್ಕ್ ನಡೀತಾ ಇರೋದ್ರಿಂದ ಜಂಟಿಗಳಾಗಿ ಇರೋದು ಇರುವಂತಹ ಕರಿಬಸಪ್ಪ ಮತ್ತು ಆರ್ ಜೆ ಅಮಿತ್ ಅವರು ಒಟ್ಟಿಗೆ ಡಬಲ್ ಎಲಿಮಿನೇಷನ್ ತರ ಒಂದ್ ಜಂಟಿಗಳಾಗಿ ಈ ಒಂದು ಬಿಗ್ ಬಾಸ್ ಮನೆಯಿಂದ ಮೊದಲನೇ ವಾರ ಎಲಿಮಿನೇಟ್ ಆಗಿದ್ದಾರೆ. ಇನ್ ಕೇಸ್ ಏನಾದ್ರೂ ಈ ಒಂಟಿಗಳು ಜಂಟಿಗಳು ಅನ್ನೋ ಟಾಸ್ಕ್ ಇಲ್ಲ ಅಂದಿದ್ರೆ, ಇಂಡಿವಿಜುವಲ್ ಗೇಮ್ನ ಆಡ್ಸಿದ್ರೆ ಈ ಒಂದು ಮೊದಲನೇ ವಾರ ಎಲ್ಲೋ ಕರಿಬಸಪ್ಪ ಅವ್ರು ಸೇವ್ ಆಗ್ತಿದ್ರು, ಆರ್ ಜೆ ಅಮಿತ್ ಅವರು ಎಲಿಮಿನೇಟ್ ಆಗ್ತಾ ಇದ್ರು ಅಂತ ನನ್ನ ಹಾಗೆ ಆ- ಅನಿಸ್ತಾ ಇದೆ. ನಿಮ್ಮ ಅಭಿಪ್ರಾಯ ಏನು ಅಂತ ನೀವು ಕಾಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸ್ಕೊಡಿ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಅಟ್ಲೀಸ್ಟ್ ಅಲ್ಲಲ್ಲಿ ಆದ್ರೂ ಆ ಏನು ಕರಿಬಸಪ್ಪ ಅವರ ಮಾತಿನ ಮೂಲಕ, ಡೈಲಾಗ್ನ ಮೂಲಕ, ಜನಗಳ ಜೊತೆಗೆ ಬೆರೆಯೋದ್ರ ಮೂಲಕ ಕಾಣಿಸ್ಕೊಳ್ತಾ ಇದ್ರು. ಆದ್ರೆ ಎಂಟೈರ್ ಈ ವೀಕ್ನಲ್ಲಿ ಎಲ್ಲೂ ನಮಗೆ ಆರ್ ಜೆ ಅಮಿತ್ನವ್ರು ಕಾಣಿಸಿದ್ದೇ ಇಲ್ಲ ಎಪಿಸೋಡ್ಗಳಲ್ಲಿ. ಸೊ ಜನರಿಗೆ ಇವರು ಮುಂದಿನ ದಿನಗಳಲ್ಲಿ ಕಂಟೆಂಟ್ ನೀಡೋದು ಡೌಟ್ ಅಂತ ಅನ್ಸಿದ್ಯೋ ಏನೋ, ಕಮ್ಮಿನ ವೋಟಿಂಗ್ನ ಕಮ್ಮಿ ವೋಟಿಂಗ್ ತಗೊಂಡು ಈ ಒಂದು ವಾರ ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆದಂತಹವರು ಆರ್ ಜೆ ಅಮಿತ್ ಅವರು ಮತ್ತೆ ಕರಿಬಸಪ್ಪ ಅವರು. ನಿನ್ನೆ ನಡೆದಂತಹ ವಾರದ ಕತೆ ಕಿಚ್ಚನ ಜೊತೆ ಫುಲ್ ಎಪಿಸೋಡ್ನ ರಿವ್ಯೂ ಈಗಾಗಲೇ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಅಪ್ಲೋಡ್ ಮಾಡಿದ್ದೇನೆ. Vinay Raj Talks ಅಂತ ಸರ್ಚ್ ಮಾಡಿದ್ರೆ ನಿಮಗೆ ಯೂಟ್ಯೂಬ್ ಚಾನಲ್ ಸಿಗುತ್ತೆ. ಬಿಗ್ ಬಾಸ್ನ ಎಲ್ಲ ಎಪಿಸೋಡ್ನ ಕುರಿತು, ಪ್ರೋಮೋನ ಕುರಿತು ನಾನು ಅದರಲ್ಲಿ ರಿವ್ಯೂಸ್ನ ಮಾಡ್ತಾ ಇರ್ತೇನೆ. ಅಂಡ್ ಕರೆಂಟ್ ಅಫೇರ್ಸ್ನ ಕುರಿತಂತಹ ಡೀಟೇಲಿಂಗ್ ಏನು ಎಕ್ಸ್ಪ್ಲನೇಷನ್ಸ್ ಸಹ ನನ್ನ ಒಂದು ಚಾನಲ್ ಅಪ್ಲೋಡ್ ಮಾಡ್ತಾ ಇರ್ತಾನೆ. ಚಾನಲ್ಗೆ ವಿಸಿಟ್ ಮಾಡಿ, ಫುಲ್ ವಿಡಿಯೋನ ನೋಡಿ. Thank you.